ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಅಂಗದೇಶಕ್ಕೆ ಋಷ್ಯಶೃಂಗನ ಆಗಮನ, ಶಾಂತಾದೇವಿಯೊಡನೆ ವಿವಾಹ ಎಂಬ 10ನೆಯ ಸರ್ಗಕ್ಕೆ ಸ್ವಾಗತ. ಸುಮಂತ್ರಶ್ಚೋದಿತೋ ರಾಜ್ಞಾ ಪ್ರೋವಾಚೇದಂ ವಚಸ್ತದ ಯಥರ್ಷ್ಯ ಶೃಂಗಸ್ಥಾನೀತಃ ಶೃಣು ಮೇ ಮಂತ್ರಿಭಿಸ್ಸಹ ತನ್ಮೇ ನಿಗದಿತಂ ಸರ್ವಂ ವಿಸ್ತರೇಣ ಶೃಣುಷ್ವಃ. ಋಷ್ಯಶೃಂಗನ ಕಥೆಯನ್ನು ಹೇಳಲು ದಶರಥನಿಂದ ಪ್ರಚೋದಿತನಾದ ಸುಮಂತ್ರನು ಹೇಳತೊಡಗಿದನು. ಮಹಾರಾಜ, ರೋಮಪಾದನು ಮಂತ್ರಿಗಳೊಡನೆ ಸಮಾಲೋಚಿಸಿ ಋಷ್ಯಶೃಂಗನನ್ನು ಪಟ್ಟಣಕ್ಕೆ ಹೇಗೆ ಕರೆತಂದನು ಎಂಬುದನ್ನು ಯಥಾಶ್ರುತವಾಗಿ ಹೇಳುವೆನು, ಕೇಳು. ನಾನು ಹಿಂದೆ ಹೇಳಿದಂತೆ ಅಮಾತ್ಯ ಸಮೇತನಾಗಿ ಕುಳಿತಿದ್ದ ರೋಮಪಾದನಿಗೆ ಪುರೋಹಿತ ಪ್ರಮುಖರು ಹೀಗೆ ಹೇಳುತ್ತಾರೆ. ಮಹಾರಾಜ, ನಾವು ಕೂಲಂಕುಷವಾಗಿ ಪರ್ಯಾಲೋಚಿಸಿ ನಿಶ್ಚಯಿಸಿರುವ ಋಷ್ಯಶೃಂಗನನ್ನು ಕರೆತರುವ ಉಪಾಯವು ನಿಶ್ಚಯವಾಗಿಯೂ ಅಪಾಯರಹಿತವಾಗಿರುವುದು. ವನಚರನಾದ ಋಷ್ಯಶೃಂಗನು ಯಾವಾಗಲೂ ತಪಸ್ಸಿನಲ್ಲಿಯೂ ಅಧ್ಯಯನದಲ್ಲಿಯೂ ನಿರತನಾಗಿರುವನು. ಸ್ತ್ರೀಯರೆಂದರೆ ಯಾರೆಂಬುದೇ ಅವನಿಗೆ ತಿಳಿಯದು. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳ ಸಂಬಂಧದಿಂದ ಬರುವ ಸುಖದ ಅನುಭವವು ಅವನಿಗೆ ಇರುವುದಿಲ್ಲ. ಇಂದ್ರಿಯಗಳನ್ನು ಆಕರ್ಷಿಸುವ ವಸ್ತುಗಳಿಂದಲೂ ಚಿತ್ತಾಕರ್ಷಕವಾದ ರೂಪ ಲಾವಣ್ಯಗಳುಳ್ಳವರಿಂದಲೂ ಆಕರ್ಷಿತನನ್ನಾಗಿ ಮಾಡಿ ಋಷಿಕುಮಾರನನ್ನು ನಗರಕ್ಕೆ ಕರೆತರೋಣ. ಈ ನಮ್ಮ ಯೋಜನೆಗೆ ನೀನು ಶೀಘ್ರವಾಗಿ ಒಪ್ಪಿಗೆ ನೀಡು. ಮಹಾರಾಜ, ಸುಸಂಸ್ಕೃತರಾದ ರೂಪವತಿಯರಾದ ವೇಶ್ಯೆಯರು ಅಲಂಕೃತರಾಗಿ ಅರಣ್ಯಕ್ಕೆ ಹೋಗಲಿ. ಅಲ್ಲಿ ಋಷಿಕುಮಾರನನ್ನು ವಿಧ ವಿಧವಾದ ಭಾವಭಾವಗಳಿಂದ ವಂಚಿಸಿ ನಗರಕ್ಕೆ ಕರೆದುಕೊಂಡು ಬರಲಿ. ರೋಮಪಾದನು ಈ ಮಾತುಗಳನ್ನು ಕೇಳಿ ಹಾಗೆಯೇ ಆಗಲೆಂದು ಒಪ್ಪಿದನು. ಮಂತ್ರಿಗಳು ಅದಕ್ಕೆ ಒಪ್ಪಿಗೆ ನೀಡಿದರು. ನಗರದಲ್ಲಿದ್ದ ಚೆಲುವೆಯರಾದ ವೇಶ್ಯೆಯರನ್ನು ಕರೆತರಿಸಿ ಸತ್ಕರಿಸಿ ಋಷ್ಯಶೃಂಗನನ್ನು ಕರೆತರಲು ಅವರು ಮಾಡಬೇಕಾದ ಕಾರ್ಯವನ್ನು ಯಥೋಚಿತವಾಗಿ ಸೂಚಿಸಿ ಅವರಿಗೆ ಬೇಕಾಗಬಹುದಾದ ದಿವ್ಯ ವಸ್ತ್ರಾಭರಣಗಳನ್ನು ಇತರ ವಸ್ತುಗಳನ್ನು ಕೊಟ್ಟರು. ರಾಜನ ಆಶಯದಂತೆ ಮತ್ತು ಮಂತ್ರಿಗಳ ಆದೇಶದಂತೆ ವಾರಾಂಗನೆಯರು ಮಹಾವನವನ್ನು ಪ್ರವೇಶಿಸಿದರು. ವೇಶ್ಯೆಯರು ವನವನ್ನು ಪ್ರವೇಶಿಸಿ ವಿಭಂಡಕರ ಆಶ್ರಮದ ಸಮೀಪದಲ್ಲಿಯೇ ತಮ್ಮ ತಾತ್ಕಾಲಿಕ ನಿವಾಸವನ್ನು ಮಾಡಿಕೊಂಡು ನಿಯತ ಬ್ರಹ್ಮಚಾರಿಯಾದ ನಿತ್ಯವೂ ಆಶ್ರಮದಲ್ಲಿಯೇ ಇರುತ್ತಿದ್ದ ಋಷ್ಯಶೃಂಗನನ್ನು ಆಶ್ರಮದ ಹೊರಗೆ ಕಾಣಲು ಯತ್ನಿಸಿದರು. ಆದರೆ ನಿತ್ಯ ಸಂತುಷ್ಟನಾದ ತಂದೆಯ ಶುಶ್ರೂಷೆಯಲ್ಲಿಯೇ ನಿರತನಾದ ಋಷ್ಯಶೃಂಗನು ಒಮ್ಮೆಯಾದರೂ ಆಶ್ರಮದಿಂದ ಹೊರಕ್ಕೆ ಬರಲಿಲ್ಲ. ಹುಟ್ಟಿದಂದಿನಿಂದಲೂ ಋಷ್ಯಶೃಂಗನು ತಂದೆಯೊಬ್ಬನನ್ನು ಬಿಟ್ಟು ಬೇರಾವ ಪುರುಷನನ್ನಾಗಲಿ ಸ್ತ್ರೀಯನ್ನಾಗಲಿ ಕಂಡವನಲ್ಲ.
ಪಟ್ಟಣದಲ್ಲಿ ಅಥವಾ ರಾಷ್ಟ್ರದಲ್ಲಿ ಕಾಣುವ ವಸ್ತುಗಳ ವಿವರಗಳೇ, ವಸ್ತುಗಳ ಅರಿವೇ ಅವನಿಗೆ ಇರಲಿಲ್ಲ. ದೈವವಶದಿಂದ ಒಂದಾನೊಂದು ದಿನ ಋಷ್ಯಶೃಂಗನು ಸ್ವೇಚ್ಛೆಯಿಂದಲೇ ಆಶ್ರಮದಿಂದ ಹೊರಗೆ ಬಂದು ಅತ್ತಲಿತ್ತ ತಿರುಗಾಡುತ್ತಿದ್ದಾಗ ವಾರಾಂಗನೆಯರಿದ್ದ ಸ್ಥಳಕ್ಕೂ ಹೋದನು. ಅಲ್ಲಿ ಸರ್ವಾಲಂಕಾರ ವಿಭೂಷಿತೆಯರಾಗಿದ್ದ ವೇಶ್ಯೆಯರನ್ನು ಕಂಡನು. ಅವರು ಚಿತ್ರ ವಿಚಿತ್ರವಾದ ವೇಷಭೂಷಣಗಳನ್ನು ಧರಿಸಿಕೊಂಡಿದ್ದರು. ಸುಮಧುರವಾಗಿ ಗಾನ ಮಾಡುತ್ತಿದ್ದರು. ಆ ಪ್ರಮದೆಯರು ಋಷಿಕುಮಾರನನ್ನು ಕಂಡೊಡನೆಯೇ ಸಂತೋಷ ಭರಿತರಾಗಿ ಅವನ ಸಮೀಪಕ್ಕೆ ಬಂದು ಸುತ್ತುವರಿದು ನಿಂತು ಕೇಳಿದರು, ಬ್ರಾಹ್ಮಣೋತ್ತಮನೇ, ನೀನು ಯಾರು? ನಿನ್ನ ಹೆಸರೇನು? ನಿನ್ನ ತಂದೆಯು ಯಾರು? ನೀನಿಲ್ಲಿ ಏನು ಮಾಡುತ್ತಿರುವೆ? ಇವೆಲ್ಲವನ್ನು ನಿನ್ನಿಂದ ಕೇಳಿ ತಿಳಿಯುವ ಅಪೇಕ್ಷೆಯೆಂದಿದ್ದೇವೆ. ಏಕಾಕಿಯಾಗಿ ನಿರ್ಜನವಾದ ಮತ್ತು ಘೋರವಾದ ಈ ಕಾರಣದಲ್ಲಿ ಏಕೆ ಸಂಚರಿಸುತ್ತಿರುವೆ? ಎಲ್ಲವನ್ನೂ ನಮಗೆ ವಿವರವಾಗಿ ಹೇಳು. ಋಷ್ಯಶೃಂಗನು ಸ್ತ್ರೀರೂಪವನ್ನೇ ಎಂದೂ ನೋಡಿದವನಲ್ಲ. ಮೇಲಾಗಿ ಆ ಸ್ತ್ರೀಯರು ಅತ್ಯಂತ ಕಮನೀಯವಾದ ರೂಪಲಾವಣ್ಯವುಳ್ಳವರಾಗಿದ್ದರು. ಅವರನ್ನು ನೋಡಿದೊಡನೆಯೇ ಋಷಿಸುತನ ಹೃದಯದಲ್ಲಿ ಸ್ನೇಹವುಂಟಾಯಿತು. ಆ ಕಾರಣದಿಂದಲೇ ಅವರೊಡನೆ ತಾನು ಮಾತನಾಡಬೇಕೆಂಬ, ತನ್ನ ಮತ್ತು ತನ್ನ ತಂದೆಯ ನಾಮಧೇಯಗಳನ್ನು ಹೇಳಬೇಕೆಂಬ ಬುದ್ಧಿಯುಂಟಾಯಿತು. ಋಷ್ಯಶೃಂಗನು ಹೇಳಿದನು, ವಿಭಂಡಕರೆಂದು ನಮ್ಮ ತಂದೆಯವರ ಹೆಸರು. ಅವರಿಗೆ ನಾನು ಔರಸ ಪುತ್ರನು. ನನ್ನ ನಿತ್ಯ ನೈಮಿತ್ತಿಕ ಕರ್ಮಗಳೆಲ್ಲವೂ ಈ ವನದಲ್ಲಿಯೇ ನಡೆಯುತ್ತಲಿವೆ. ಶುಭದರ್ಶನರೇ, ಈ ವನ ಪ್ರದೇಶದಲ್ಲಿಯೇ ನಮ್ಮ ಆಶ್ರಮವಿದೆ. ಅಲ್ಲಿ ತಮ್ಮೆಲ್ಲರ ಸತ್ಕಾರವನ್ನು ವಿಧಿಪೂರ್ವಕವಾಗಿ ಮಾಡುತ್ತೇನೆ. ಋಷಿಸುತನ ಮಾತನ್ನು ಕೇಳಿದ ವೇಶ್ಯೆಯರಿಗೆ ಅವನ ಆಶ್ರಮವನ್ನು ನೋಡುವ ಕುತೂಹಲವುಂಟಾಯಿತು. ಅವನನ್ನೇ ಅನುಸರಿಸಿ ಎಲ್ಲರೂ ಆಶ್ರಮಕ್ಕೆ ತೆರಳಿದರು. ಅವರು ಆಶ್ರಮದೊಳಕ್ಕೆ ಬರುವುದಕ್ಕಿಂತ ಮುಂಚೆಯೇ ತಾನು ಆಶ್ರಮದೊಳಕ್ಕೆ ಹೋಗಿ ಕಮಂಡಲವನ್ನು ತೆಗೆದುಕೊಂಡು ಬಂದು ಮಹರ್ಷಿಗಳಿಗೆ ಅರ್ಪಿಸುವಂತೆಯೇ ವಿನಯಪೂರ್ವಕವಾಗಿ ಇದಮರ್ಘ್ಯಂ ಇದಂ ಪಾದ್ಯಂ ಎಂದು ಮಂತ್ರ ಪುರಸ್ಸರವಾಗಿ ಅರ್ಘ್ಯ ಪಾದ್ಯ ಆಚಮನೀಯಾದಿಗಳನ್ನಿತ್ತು ಸತ್ಕರಿಸಿದನು. ಕಂದ ಮೂಲ ಫಲಾಹಾರಾದಿಗಳನ್ನು ಅರ್ಪಿಸಿದನು. ಋಷಿಪುತ್ರನು ಭಕ್ತಿಪೂರ್ವಕವಾಗಿ ಅರ್ಪಿಸಿದ ಪೂಜೆಯನ್ನು ವಾರಾಂಗನೆಯರು ಉತ್ಸುಕತೆಯಿಂದ ಸ್ವೀಕರಿಸಿದರು. ಆದರೆ ಅವರಿಗೆ ಅಲ್ಲಿಯೇ ಹೆಚ್ಚು ಹೊತ್ತು ನಿಲ್ಲುವ ಧೈರ್ಯವಿರಲಿಲ್ಲ. ವಿಭಂಡಕ ಮುನಿಗಳು ಬಂದು ಬಿಡುವರೆಂಬ ಭಯದಿಂದಾಗಿ ಒಡನೆಯೇ ಆಶ್ರಮವನ್ನು ಬಿಟ್ಟು ಹೋಗಲು ನಿಶ್ಚಯಿಸಿದರು. ಹಾಗೆಯೇ ಹೋಗಿಬಿಟ್ಟರೆ ತಮ್ಮ ಕಾರ್ಯಸಿದ್ಧಿಯಾದರೂ ಹೇಗಾದೀತು? ಪೂರ್ವ ಸಿದ್ಧತೆಯಂತೆ ತಾವು ತಂದಿದ್ದ ಮೋದಕಗಳನ್ನು ಲಡ್ಡುಗಳನ್ನು ಒಂದು ಪರಾತದಲ್ಲಿಟ್ಟು ಋಷಿಕುಮಾರನಿಗೆ ಕೊಟ್ಟು ಹೇಳಿದರು, ಬ್ರಾಹ್ಮಣೋತ್ತಮನೇ, ಇವು ನಾವು ತಿನ್ನುವ ಫಲಗಳಲ್ಲಿ ಮುಖ್ಯವಾದವು. ಇವುಗಳನ್ನು ನೀನು ಸ್ವೀಕರಿಸು, ನಿನಗೆ ಮಂಗಳವಾಗಲಿ. ಸಾವಕಾಶ ಮಾಡದೆ ಒಡನೆಯೇ ಈ ಹಣ್ಣುಗಳನ್ನು ಭುಂಜಿಸು.
ಮೋದಕಗಳನ್ನು, ಪರಿಪರಿಯಾದ ಭಕ್ಷ್ಯಗಳನ್ನು ಋಷಿಕುಮಾರನಿಗೆ ಕೊಟ್ಟು ತಾವು ಬಂದ ಕಾರ್ಯದ ಸಾಧನೆಯಾಯಿತೆಂಬ ಸಂತೋಷಾಧಿಕ್ಯದಿಂದ ಅವನನ್ನು ಸ್ನೇಹಪೂರ್ವಕವಾಗಿ ಪ್ರತಿಯೊಬ್ಬರೂ ಆಲಿಂಗಿಸಿದರು. ವಾರಾಂಗನೆಯರಿತ್ತ ಭಕ್ಷ್ಯ ಭೋಜ್ಯಾದಿಗಳನ್ನು ಉಪಭುಂಜಿಸಿದ ಋಷಿಕುಮಾರನು ನಿತ್ಯ ವನವಾಸಿಗಳು ಎಂದು ರುಚಿ ನೋಡದ ಆ ಭಕ್ಷ್ಯಗಳನ್ನು ಫಲಗಳೆಂದೇ ಭಾವಿಸಿದನು. ವಿಭಂಡಕರಿಗೆ ಹೆದರಿದ ವಾರಾಂಗನೆಯರು ಋಷಿಪುತ್ರನೊಡನೆ ತಾವು ಯಾವುದೋ ಒಂದು ವ್ರತಾನುಷ್ಠಾನ ಮಾಡಬೇಕಾಗಿರುವುದೆಂದು ಅದರಿಂದಾಗಿ ಹೋಗಿ ಬರುವುದಾಗಿಯೂ ಹೇಳಿ ವಿಭಂಡಕರು ಆಶ್ರಮಕ್ಕೆ ಬರುವುದರೊಳಗಾಗಿ ಆಶ್ರಮದಿಂದ ಹೊರಟು ಬಿಟ್ಟರು. ಅವರೆಲ್ಲರೂ ಹೊರಟು ಹೋದೊಡನೆಯೇ ಋಷ್ಯಶೃಂಗನು ಅಸ್ವಸ್ಥ ಹೃದಯನಾದನು. ಮನಸ್ಸು ವಾರಾಂಗನೆಯರ ಸುಂದರಾಕಾರವನ್ನು ಸ್ಮರಿಸಿ ಪರಿಭ್ರಮಿಸಿತು. ಅವರ ವಿರಹದಿಂದ ದುಃಖವು ಉಂಟಾಯಿತು. ಆಶ್ರಮದಲ್ಲಿರಲು ಸಾಧ್ಯವಾಗಲಿಲ್ಲ. ಅವರನ್ನೇ ಸ್ಮರಿಸುತ್ತಾ ವನದಲ್ಲಿ ಸಂಚರಿಸುತ್ತಿದ್ದನು. ವಾರಾಂಗನೆಯರ ಸ್ಪರ್ಶನ, ದರ್ಶನ, ಗಾಯನಗಳನ್ನೇ ಸ್ಮರಿಸುತ್ತಾ ಸುತ್ತಾಡುತ್ತಿದ್ದ ಋಷ್ಯಶೃಂಗನು ಮರುದಿನ ಹಿಂದಿನ ದಿನ ನೋಡಿದ್ದ ಸ್ಥಳದಲ್ಲಿಯೇ ಸುಂದರಿಯರು ಸಾಲಂಕೃತೆಯರು ಆಗಿದ್ದ ವಾರಾಂಗನೆಯರನ್ನು ಕಂಡನು. ಋಷಿಕುಮಾರನು ತಮ್ಮ ಕಡೆಗೆ ಬರುತ್ತಿರುವುದನ್ನು ನೋಡಿದೊಡನೆಯೇ ವೇಶ್ಯೆಯರು ಹೆಚ್ಚು ಸಂತೋಷಗೊಂಡರು. ಮುಂದೆ ಹೋಗಿ ಋಷಿಪುತ್ರನನ್ನು ಆದರದಿಂದ ಸ್ವಾಗತಿಸಿ ಹೇಳಿದರು, ಬ್ರಾಹ್ಮಣೋತ್ತಮನೇ, ನಮ್ಮ ಆಶ್ರಮಕ್ಕೆ ದಯಮಾಡು. ನಾವೀಗಲೇ ನಿನ್ನನ್ನು ಕರೆದೊಯ್ಯುತ್ತೇವೆ. ಅಲ್ಲಿ ನಿನ್ನ ಸತ್ಕಾರಕ್ಕೆ ಅನೇಕ ವಿಧವಾದ ಕಂದ ಮೂಲ ಫಲಾಹಾರಗಳು ಸಿದ್ಧವಾಗಿವೆ ಮತ್ತು ಅಲ್ಲಿ ನಿನ್ನ ಸತ್ಕಾರ ವಿಧಿಯು ವಿಶೇಷ ರೀತಿಯಲ್ಲಿ ನಡೆಯುವ ಸಿದ್ಧತೆಯಾಗಿದೆ. ಹೃದಯಂಗಮವಾದ ಸುಮಧುರವಾದ ಅವರ ಮಾತುಗಳನ್ನು ಕೇಳಿ ಋಷಿಕುಮಾರನಿಗೆ ತಾನು ಅವರ ಜೊತೆಯಲ್ಲಿ ಅವರ ಆಶ್ರಮಕ್ಕೆ ಹೋಗಬೇಕೆನ್ನುವ ಅಭಿಲಾಷೆಯು ಮೂಡಿತು. ವೇಶ್ಯೆಯರು ಕೃತಕೃತ್ಯರಾಗಿ ಮಹರ್ಷಿಯಾದ ಋಷ್ಯಶೃಂಗನನ್ನು ತಮ್ಮ ಜೊತೆಯಲ್ಲಿ ಕರೆದುಕೊಂಡು ನಗರಾಭಿಮುಖವಾಗಿ ಹೊರಟರು. ಮಹಾತ್ಮನಾದ ಆ ಬ್ರಾಹ್ಮಣನನ್ನು ವಾರಾಂಗನೆಯರು ನಗರಕ್ಕೆ ಕರೆದುಕೊಂಡು ಹೋಗುತ್ತಿರುವಾಗಲೇ ದೇವೇಂದ್ರನು ಅಂಗದೇಶದಲ್ಲಿ ಮಳೆಯನ್ನು ಸುರಿಸಿ ಜಗತ್ತಿಗೆ ಆಹ್ಲಾದವನ್ನು ಉಂಟು ಮಾಡಿದನು. ಋಷಿಕುಮಾರನು ಮಳೆಯ ಸಂಗಡವೇ ತನ್ನ ದೇಶಕ್ಕೆ ಬಂದುದಕ್ಕಾಗಿ ಸಂತುಷ್ಟನಾದ ರೋಮಪಾದನು ಋಷಿಕುಮಾರನನ್ನು ಆದರದಿಂದ ಸ್ವಾಗತಿಸಿ ಸಾಷ್ಟಾಂಗ ಪ್ರಣಾಮ ಮಾಡಿದನು. ಅರ್ಘ್ಯಪಾದ್ಯಾದಿಗಳಿಂದ ಋಷ್ಯಶೃಂಗನನ್ನು ಯಥಾವಿಧಿಯಾಗಿ ಸತ್ಕರಿಸಿದನು. ಋಷಿಕುಮಾರನನ್ನು ವೇಶ್ಯೆಯರು ವಂಚಿಸಿ ನಗರಕ್ಕೆ ಕರೆದುಕೊಂಡು ಬಂದುದಕ್ಕಾಗಿ ಋಷ್ಯಶೃಂಗನ ತಂದೆಯಾದ ವಿಭಂಡಕರಿಗೆ ಕೋಪ ಉಂಟಾಗದಿರುವಂತೆ ಅನುಗ್ರಹಿಸಬೇಕೆಂದು ರೋಮಪಾದನು ಋಷ್ಯಶೃಂಗನಿಂದ ವರವನ್ನು ಪ್ರಾರ್ಥಿಸಿದನು. ರೋಮಪಾದನು ಋಷ್ಯಶೃಂಗನೊಡನೆ ಅಂತಃಪುರವನ್ನು ಪ್ರವೇಶಿಸಿ ವಿಧಿಪೂರ್ವಕವಾಗಿ ಶಾಂತಾದೇವಿಯನ್ನು, ತನ್ನ ಮಗಳಾದಂತಹ ಶಾಂತಾದೇವಿಯನ್ನು ಋಷ್ಯಶೃಂಗನಿಗೆ ಶಾಂತವಾದ ಮನಸ್ಸಿನಿಂದ ಮದುವೆ ಮಾಡಿಕೊಟ್ಟು ಆನಂದ ಭರಿತನಾದನು. ಈ ರೀತಿಯಾಗಿ ಸಕಲ ವಿಧವಾದ ಕಾಮೋಪಭೋಗಗಳಿಂದಲೂ ಸತ್ಕರಿಸಲ್ಪಟ್ಟವನಾಗಿ ಋಷ್ಯಶೃಂಗನು ಭಾರ್ಯೆಯಾದ ಶಾಂತಾದೇವಿಯೊಡನೆ ಅಲ್ಲಿಯೇ ಇರುವನು.
ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದ 10ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.